ನಮಸ್ಕಾರ ವೀಕ್ಷಕರೇ, ಮಂಡ್ಯ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿಯಾದ ಎಚ್ ಡಿ ಕುಮಾರಸ್ವಾಮಿರವರನ್ನ ಮಂಡ್ಯ ಜನತೆ ಕುಮಾರಸ್ವಾಮಿರವರಿಗೆ ಭರ್ಜರಿ ಗೆಲುವನ್ನ ತಂದುಕೊಟ್ಟಿದ್ದಾರೆ. ಹಾಗೂ ಇದೇ ಸಂದರ್ಭದಲ್ಲಿ ಮದ್ದೂರು ವಿಧಾನಸಭಾ ಕ್ಷೇತ್ರದ ಜೆಡಿಎಸ್ನ ರಾಜ್ಯ ಪ್ರಧಾನ ಕಾರ್ಯದರ್ಶಿಯಾದ ಬಿಳಿಗೌಡರವರ ನೇತೃತ್ವದಲ್ಲಿ ಪಟಾಕಿ ಸಿಡಿಸಿ ಹಾಗೂ ತಮ್ಮ ಬೆಂಬಲಿಗರೊಂದಿಗೆ ಸಿಹಿ ತಿನ್ನಿಸಿ ಕುಮಾರಸ್ವಾಮಿರವರ ಭರ್ಜರಿ ಗೆಲುವನ್ನ ಸಂಭ್ರಮಿಸಿದರು.
ಈ ಚುನಾವಣೆ ಫಲಿತಾಂಶನ ಒಟ್ಟಾರೆ ನಮ್ಮ ಸಮಸ್ತ ಮಂಡ್ಯ ಜಿಲ್ಲೆಯ ಎಲ್ಲ ನಮ್ಮ ನಾಗರಿಕ ಬಂಧುಗಳು, ನಮ್ಮ ಪಕ್ಷದ ಕಾರ್ಯಕರ್ತರು, ಬಿಜೆಪಿ ಪಕ್ಷದ ಕಾರ್ಯಕರ್ತರುಗಳು, ಪದಾಧಿಕಾರಿಗಳು, ಮುಖಂಡರುಗಳು ಅವರಿಗೆ ಸಲ್ಲಿಸಲಿಕ್ಕೆ ಇಷ್ಟಪಡ್ತೀನಿ ನಾನು. ಒಬ್ಬ ಕರುನಾಡಿನ ಸುಪುತ್ರ, ಈ ದೇಶ ಕಂಡಂತ ಅತ್ಯಂತ ಜನಪ್ರಿಯ ಮುಖ್ಯಮಂತ್ರಿಗಳಲ್ಲಿ ಕುಮಾರಣ್ಣವರು ಕೂಡ ಒಬ್ಬರು, ಹೃದಯವಂತರು. ಅನೇಕ ಮುಖ್ಯಮಂತ್ರಿ ಆಗಿದ್ದಂಥ ಸಂದರ್ಭದಲ್ಲಿ ಅನೇಕ ಜನಪ್ರಿಯ ಕಾರ್ಯಕ್ರಮಗಳನ್ನ ಮಾಡಿದ್ರು. ಬಡವರ ಪರವಾದ ಪಕ್ಷಾತೀತವಾದ ಕಾರ್ಯಕ್ರಮಗಳನ್ನ ಮಾಡಿದ್ರ ಪ್ರತಿಫಲ ಇವತ್ತು ಇಷ್ಟೊಂದು ಅಭೂತಪೂರ್ವವಾದಂಥ ಗೆಲುವಿಗೆ ಸಾಧ್ಯ ಆಯಿತು ಅಂತೇಳಿ ನನ್ನ ಅಭಿಪ್ರಾಯ. ಕುಮಾರಣ್ಣವ್ರ ಬಗ್ಗೆ ಹೇಳಲಿಕ್ಕೆ ಸಾಕಷ್ಟು ವಿಚಾರಗಳಿದೆ. ಅನೇಕ ಜನರು ಕುಮಾರಣ್ಣವರು ಬಂದು ಅರ್ಜಿ ಸಲ್ಲಿಸಿದಂಥ ಸಂದರ್ಭದಲ್ಲಿ ಅವ್ರನ್ನ ಬೇರೆ ಜಿಲ್ಲೆಯವರು ಇಲ್ಲಿಗೆ ಬಂದು ಅರ್ಜಿ ಸಲ್ಲಿಸ್ತಾ ಇದ್ದಾರೆ, ಆ ನಾಟಿ ಊಟ ಕೊಡಬೇಕು ಅಂತಕ್ಕಂಥ ಮಾತನ್ನು ಕೂಡ ಕೆಲವರು ಆಡಿದ್ರು. ನಾನಾದ್ರೂ ಹೇಳ್ತಕ್ಕಂಥದ್ದು ಇಷ್ಟೇನೆ, ಕುಮಾರಣ್ಣವರು ಇಡೀ ಸಮಸ್ತ ಕರುನಾಡಿನ ಆಸ್ತಿ, ಚಾಮುಂಡೇಶ್ವರಿಯ ಸುಪುತ್ರ. ಈ ರಾಜ್ಯದ ಉದ್ದಗಲಕ್ಕೆ ಯಾವುದೇ ಕ್ಷೇತ್ರಕ್ಕೆ ಹೋದ್ರು ಕೂಡ ಕುಮಾರಣ್ಣವ್ರನ್ನ ಜನರು ಕೈ ಬಿಡೋದಿಲ್ಲ, ಕೈ ಹಿಡಿತಾರೆ ಅಂತಕ್ಕಂಥದ್ದಕ್ಕೆ ಈ ಮಂಡ್ಯ ಜಿಲ್ಲೆಯ ಅಭೂತಪೂರ್ವವಾದಂಥ ಗೆಲುವು. ನಮ್
ಸರ್, ಮಂಡ್ಯ ಜಿಲ್ಲೆಯಲ್ಲಿ ಮದ್ದೂರು ತಾಲೂಕು ಅತಿ ಹೆಚ್ಚು ಲೀಡ್ ಕೊಟ್ಟಿದೆ, ಕುಮಾರಣ್ಣರವರನ್ನ ಕೈ ಬಲಪಡಿಸಿದೆ. ಮತ್ತೊಮ್ಮೆ ಹೇಳಿ
ಸರ್, ಮದ್ದೂರು ತಾಲೂಕು ಯಾಕೆಷ್ಟೊಂದು ಲೀಡ್ ಕೊಡ್ತು ಅಂತಂದ್ರೆ, ನಮ್ಮ ಪೂಜ್ಯ ತಮ್ಮಣ್ಣಪ್ಪಾಜಿಯವರು ಅವ್ರು ಮಾಡಿದ್ದಂಥ ಕೆಲಸ ಕಾರ್ಯಗಳೇನಿದ್ವೋ ಅದಕ್ಕೆ ಅವರ ಚುನಾವಣೆಯಲ್ಲಿ ಸ್ವಲ್ಪ ಮಂಕಾಯ್ತು, ಜನರಿಗೆ ಆ ತಪ್ಪಿನ ಅರಿವಾಯ್ತು. ಇಷ್ಟೊಂದು ಹಗಲಿರುಳು ಈ ಕ್ಷೇತ್ರಕ್ಕೆ ದುಡಿದಂತ ವ್ಯಕ್ತಿನ ನಾವೆಲ್ಲೋ ಒಂದ್ ಕಡೆ ಸೋಲ್ಸದ್ವಲ್ಲ, ಆ ಕೊರಗು ಇಡೀ ಜನರಿಗಿತ್ತು. ಈ ಪ್ರಪಂಚನೇ ಬೆಳಗ್ತಕ್ಕಂಥ ಸೂರ್ಯನಿಗೆ ಎಲ್ಲೋ ಒಂದ್ ಕಡೆ ದೊಡ್ಡ ದೊಡ್ಡ ಮೋಡಗಳು ನಾವು ಮುಚ್ಚಾಕ್ಬಿಡ್ತೀವಿ, ತಿಂದಾಕ್ಬಿಡ್ತೀವಿ ಅಂತೇಳಿ ಕೆಲವು ಸಂದರ್ಭದಲ್ಲಿ ಬರ್ತವೆ. ಕ್ಷಣಕಾಲ ಮಾತ್ರ ನಿಲ್ಲಿಕ್ ಸಾಧ್ಯ, ಸೂರ್ಯನೇ ಈ ಪ್ರಪಂಚನ ಬೆಳಗ್ತಕ್ಕಂಥನು, ಪ್ರಜ್ವಲಿಸ್ತಕ್ಕಂಥನು. ಹಾಗೆ ಮದ್ದೂರು ತಾಲೂಕಿನಲ್ಲಿ ತಮ್ಮಣ್ಣಪ್ಪಾಜಿ ಅವರ ಕೆಲಸ ಸಂಪೂರ್ಣವಾಗಿ ಇಡೀ ಕ್ಷೇತ್ರಕ್ಕೆ ಕೆಲಸ ಮಾಡಿದ್ರು, ಪಕ್ಷಾತೀತವಾಗಿ ಕೆಲಸ ಮಾಡಿದ್ರು. ಯಾವುದೇ ಕಾರ್ಯಕರ್ತನಿಗೆ ಯಾವುದೇ ಜನರಿಗೆ ನೋವಿಲ್ದೇ ಇರೋ ರೀತಿಯಲ್ಲಿ ನಡ್ಕೊಂಡಿದ್ರು. ಅವರ ನಡವಳಿಕೆ, ಅವರೇನು ಈ ಭೂಮಿನ ಅತ್ಯಂತ ರೈತ ಫಲವತ್ತವಾಗಿ ಮಡಗ್ತಾನೋ ಅವನ ಉತ್ತು ಬಿತ್ತು ಮಾಡಿ ಮಡಗ್ದಾಗ ಕೆಲವು ಸಂದರ್ಭದಲ್ಲಿ ರೈತನ ಬೆಳೆನೂ ಕೂಡ ನಾಶ ಆಗೋಗ್ತದೆ. ಆದ್ರೆ ಬಿತ್ತಂತ ರೈತನ ಶ್ರಮ ಈ ತಾಯಿ ಯಾವತ್ತೂ ಕೈ ಬಿಡೋದಿಲ್ಲ. ಹಾಗೆ ಮದ್ದೂರು ತಾಲೂಕಿನ ಜನ ಅವರ ದುಡಿಮೆಯ ಪ್ರತಿಫಲನ ಮರೆಯಲಿಲ್ಲ. ಆ ಮರೆಯದೇ ಇರೋದ್ರ ಕಾರಣದಿಂದ ಏನು ಅವ್ರನ್ನ ಒಂದ್ ಇಪ್ಪತ್ತು ಸಾವಿರ ಲೀಡಲ್ಲಿ ಸೋ ಅಂತರದಲ್ಲಿ ಸೋಲ್ಸಿದ್ರು, ಅದರ ನಾಲ್ಕರಷ್ಟು ಓಟ್ಗಳನ್ನ ಕೊಡೋದ್ರ ಮುಖಾಂತರ ತಮ್ಮಣ್ಣಪ್ಪಾಜಿ ಅವರಿಗೆ ಕೊಟ್ಟಂತ ಗೌರವ ಇದು ಅಂತೇಳಿ ನೇರವಾಗಿ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಹಾಗೆ ಕುಮಾರಣ್ಣ ಅವರ ಜನಪ್ರಿಯತೆ, ಕುಮಾರಣ್ಣ ಅವ್ರಿಗಿದ್ದಂತ ಜನಪ್ರಿಯತೆನೂ ಕೂಡ ಪಕ್ಷಾತೀತವಾಗಿ ಕೆಲಸ ಮಾಡ್ತು. ಆ ಕೆಲಸದ ಪರಿಣಾಮ ನಾವು ಈ ಗೆಲುವನ್ನ ಸಾಧಲಿಕ್ಕೆ ಸಾಧಿಸಲಿಕ್ಕೆ ಸಾಧ್ಯ. ತಾಲೂಕಲ್ಲಿ ಇಡೀ ಮಂಡ್ಯ ಜಿಲ್ಲೆಯಲ್ಲಿ ಜೆಡಿಎಸ್ಗೆ ಭದ್ರಕೋಟೆ ಇದು. ಜೆಡಿಎಸ್ಗೆ ಯಾವತ್ತೂ ಕೂಡ ಜನರ ಕೈ ಬಿಡೋದಿಲ್ಲ. ಹಾಗೇನೇ ನಾನು ಮತ್ತೊಂದು ಪದನ ಹೇಳಲಿಕ್ಕೆ ಇಷ್ಟಪಡ್ತೀನಿ ಅಂತಂತಂದ್ರೆ, ನಾನು ಅನೇಕ ಸಂದರ್ಭದಲ್ಲಿ ಅನೇಕ ಭಾಷಣ ಮಾಡ್ತಕ್ಕಂಥ ಕೆಲವು ಸಂದರ್ಭದಲ್ಲೂ ಕೂಡ ಹೇಳಿದ್ದೆ, ಈ ದೇಶದಲ್ಲಿ ಬಂಡೆ ಹೊಡಿತಕ್ಕಂಥವ್ರು, ಕಲ್ಲು ಹೊಡಿತಕ್ಕಂಥವ್ರು ಬಂದು ಒಕ್ಕಲಿಗರ ನಾಯಕ ಆಗ್ ಆಗ್ಲಿಕ್ಕೆ ಆಗೋದಿಲ್ಲ. ಒಕ್ಕಲಿಗರ ನಾಯಕರಿಗೆ ಅವರದೇ ಆದಂತ ಶ್ರಮ ಹಾಕ್ಬೇಕು, ಅವರದೇ ಆದಂತ ಶ್ರಮ ಇರಬೇಕು, ಆ ಜನಾಂಗದ ಬಗ್ಗೆ ಆಸಕ್ತಿ ಇರಬೇಕು, ಆ ಜನಾಂಗದ ಬಗ್ಗೆ ಪ್ರೀತಿ ಇರಬೇಕು, ಆ ಜನಾಂಗದ ಬಗ್ಗೆ ಹೋರಾಟ ಇರಬೇಕು. ಆ ವ್ಯಕ್ತಿ ಒಕ್ಕಲಿಗರ ಮನಸ್ಸನ್ನ ಗೆಲ್ಲಕ್ಕೆ ಸಾಧ್ಯ, ಒಕ್ಕಲಿಗರ ನಾಯಕ ಆಗ್ಲಿಕ್ಕೆ ಸಾಧ್ಯ ಅಂತಕ್ಕಂಥದ್ದನ್ನ ಅನೇಕ ಸಂದರ್ಭದಲ್ಲಿ ನಾನು ಹೇಳಿದೆ. ಅದು ಮತ್ತೊಮ್ಮೆ ಇಡೀ ಜನರು, ನಾನೇನ್ ಹೇಳಿದ್ನೋ ಅದನ್ನ ಇಡೀ ನಮ್ಮ ಜಿಲ್ಲೆಯ ಜನರು ಅದನ್ನ ಸಾಬೀತು ಮಾಡವ್ರೆ. ಯಾವತ್ತೂ ಕೂಡ ಕುಮಾರಣ್ಣವರ ಹಿಂದೆ ಇರ್ತೀವಿ, ಕುಮಾರಣ್ಣವ್ರ ಜೊತೆನೇ ಇರ್ತೀವಿ, ಕುಮಾರಣ್ಣವ್ರನ್ನ ಕೈ ಬಿಡ್ತಕ್ಕಂಥ ಪ್ರಶ್ನೆನೇ ಇಲ್ಲ ಅಂತಕ್ಕಂಥದ್ದನ್ನ ಈ ಅಭೂತಪೂರ್ವವಾದಂತ ಗೆಲುವಿನ ಮುಖಾಂತರ ತೋರಿಸ್ಕೊಟ್ಟಿದ್ದಾರೆ. ಮತದಾರ ಪ್ರಭುಗಳು, ನಾನು ಹೇಳ್ತಕ್ಕಂಥಷ್ಟೇನೆ, ಈ ಚಾಮುಂಡೇಶ್ವರಿ ಕೃಪೆಯಿಂದ ಕುಮಾರಣ್ಣವರು ಕೇಂದ್ರದಲ್ಲಿ ಮಂತ್ರಿ ಆಗ್ಲಿ, ಈ ಜಿಲ್ಲೆಯ ಜ್ವಲಂತ ಸಮಸ್ಯೆಗಳೇನಿದೆಯೋ ಅದನ್ನ ಬಗೆಹರಿಸ್ಲಿ ಹಾಗೆ ಅಂತೇಳಿ ಅದನ್ನ ಅತ್ಯಂತ ಆಸೆ ಇಟ್ಟುಕೊಂಡು ಕುಮಾರಣ್ಣವ್ರ ಬಗ್ಗೆ ಅತ್ಯಂತ ಪ್ರೀತಿ ಇಟ್ಟುಕೊಂಡು ಜನರು ಆಯ್ಕೆ ಮಾಡಿದ್ದಾರೆ. ಕೆಲವೊಂದ್ ಕಡೆ ಮೋದಿಜಿಯವರು ಅದನ್ನ ಮನಗಂಡು ಅವರ ಸಂಪುಟದಲ್ಲಿ ಅತ್ಯಂತ ಉನ್ನತ ಸಚಿವ ಸ್ಥಾನ ಕೊಡ್ತಾರೆ ಅಂತ ಹೇಳಿ ಎಲ್ಲಾ ಜನರದ್ದು ಭಾವನೆ ಇದೆ. ಅದು ಹುಸಿಯಾಗೋದಿಲ್ಲ ಅಂತ ಹೇಳಿ ಚಾಮುಂಡಿ ತಾಯಿ ಚಾಮುಂಡಿನೂ ಕೂಡ ನಾನು ಪ್ರಾರ್ಥನೆ ಮಾಡಿಕೊಂಡು ನಮ್ಮ ಜನರ ಆಸೆ ಈಡೇರಲಿ, ತಾಯಿ ಈಡೇರಿಸಲಿ ಅಂತ ಹೇಳಿ ಚಾಮುಂಡಿ ತಾಯಿಯನ್ನ ಅತ್ಯಂತ ಭಕ್ತಿಯಿಂದ ನಾನು ಪ್ರಾರ್ಥನೆ ಮಾಡ್ಕೊಳ್ತೇನೆ. ನಮ್ಮ ಮತದಾರ ಪ್ರಭುಗಳು ಏನಿದಾರೋ ಪಕ್ಷಾತೀತವಾಗಿ ಅನೇಕ ಜನರು ಕಾಂಗ್ರೆಸ್ ಅಲ್ಲಿ ಇರ್ತಕ್ಕಂಥವ್ರು, ರೈತ ಸಂಘದಲ್ಲಿ ಇರ್ತಕ್ಕಂಥವ್ರು, ಅನೇಕ ವಿವಿಧ ಸಂಘಟನೆಗಳಲ್ಲಿ ಗುರುತಿಸ್ಕೊಂಡಿರ್ತಕ್ಕಂಥ ಎಲ್ಲ ನಾಯಕರುಗಳು ಕುಮಾರಣ್ಣವರ ಅತ್ಯಂತ ಅತ್ಯಂತ ಪ್ರೀತಿಯಿಂದ ಆ ಪ್ರೀತಿ ಮಾಡ್ತಾರೆ ಅನ್ನೋದಕ್ಕೆ ಇದು ಸಾಕ್ಷಿ ಇದು. ಹಾಗಾಗಿ ಮತದಾರ ಪ್ರಭುಗಳು ಅವ್ರ ಮೇಲೆ ಇಟ್ಟಿರ್ತಕ್ಕಂಥ ಪ್ರೀತಿಯಿಂದ ಈ ರೀತಿ ಜಯ ಕೊಟ್ಟಿದ್ದಾರೆ. ಅವರೆಲ್ಲರಿಗೂ ಕೂಡ ನಾನು ನಿಮ್ಮ ವಾಹಿನಿ ಮುಖಾಂತರ ಅವರ ಪಾದಗಳಿಗೆ ನನ್ನ ಅತ್ಯಂತ ಭಕ್ತಿಪೂರ್ವಕ ನಮಸ್ಕಾರಗಳನ್ನ ಹೇಳ್ತೀನಿ. ಇದೇ ರೀತಿ ಕುಮಾರಣ್ಣವರ ಮೇಲೆ ಇರ್ತಕ್ಕಂಥ ಪ್ರೀತಿ ಮುಂದುವರಿಲಿ, ಕುಮಾರಣ್ಣವರು ಕೂಡ ನಿಮ್ಮ ಎಲ್ಲರ ಪ್ರೀತಿನ ಉಳಿಸ್ಕೊಳ್ತಾರೆ ಅಂತಕ್ಕಂಥ ಮಾತನ್ನು ಕೂಡ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ.